ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ದೀರಾ ಕಿಚ್ಚನ ಪಂಚಾಯತಿಯ ಒಂದು ಸೊ ಪ್ರೋಮೋನೇ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಇದು ಪಂಚಾಯತಿ ನಡೀತಿರುವಂಥದ್ದು ನಮ್ಮ ಸೀಕ್ರೆಟ್ ರೂಮಲ್ಲಿರುವಂಥ ಅಣ್ಣ ತಂಗಿ ಜೊತೆಗೆ ಮಾತುಕತೆ ನಡೆಸ್ತಾ ಇದ್ದಾರೆ. ನಾನು ಅನ್ಕೊಂಡಿದ್ದೆ ಮೇ ಬಿ ಏನಂತಂದರೆ ಸೊ ಎರಡು ಪಂಚಾಯತಿ ಸಪ್ರೇಟಾಗಿ ನಡೆಯುತ್ತೆ ಅಂತ, ಒಂದು ಬಿಗ್ ಬಾಸ್ ಮನೆ ಒಳಗಡೆ ಇರುವಂಥ ಜೊತೆಗೆ ಇನ್ನೊಂದು ಸೊ ಇಲ್ಲಿ ಸೀಕ್ರೆಟ್ ರೂಮಲ್ಲಿ ಇರುವಂಥ ಜೊತೆಗೆ ಅದೇ ರೀತಿಯಲ್ಲಿ ಆಗ್ತಾ ಇದೆ. ಸಪ್ರೇಟಾಗಿ ಇವ್ರ ಜೊತೆ ಮಾತ್ರ ಮಾತಾಡ್ತಿದ್ದಾರೆ ಇಲ್ಲಿ. ಆ್ಯಂಡ್ ಸಖತ್ ನಗ್ತಾ ಇದ್ದಾರೆ ನಮ್ಮ ಸುದೀಪ್ ಸರ್. ಆ್ಯಂಡ್ ನಾನು ಏನು ಅನ್ಕೊಂಡಿದ್ದೆ ಅಗೇನ್ ಅದೇ ರೀತಿಯಲ್ಲಿ ಆಗ್ತಿರುವಂಥದ್ದು. ಇಲ್ಲಿ ಮೇ ಬಿ ಸೀರಿಯಸ್ ಆಗಿ ಕ್ಲಾಸು ಡಿಸ್ಕಷನ್ ಮೇ ಬಿ ಇದೆಯಾ ಇಲ್ವಾ ಅನ್ನೋದು ಕೂಡ ಡೌಟ್ ಆಗ್ತಾ ಇದೆ. ಮೇ ಬಿ ಇರುತ್ತೆ ಅಂತ ಅನ್ಕೊಂತೀನಿ, ಯಾಕಂತಂದರೆ ಒಳಗಡೆ ನಡೆದಿರುವಂಥ ಕೆಲವೊಂದು ಕೃತ್ಯಗಳು ಆ ರೀತಿಯಲ್ಲಿದೆ, ವರ್ತನೆಗಳು ಆ ರೀತಿಯಲ್ಲಿದೆ. ಸೊ ಅದನ್ನು ಕಾಮಿಡಿಯಾಗಿ ಜಸ್ಟ್ ತೊಗೊಂಡು ನಗಾಡಿ ಸುಮ್ಮನೆ ಆಗ್ತಾರೆ, ಅಥವಾ ಪಂಚಾಯತಿ ಅಂತ ಬಂದಾಗ ಸೊ ಆ ವರ್ತನೆಗಳಿಗೆ ಏನಾದರೂ ಒಂಚೂರು ಬುದ್ಧಿ ಮಾತು ಹೇಳುವಂಥದ್ದು ನಡೆಯುತ್ತಾ ಸುದೀಪ್ ಸರ್ ಕಡೆ ಕಡೆಯಿಂದ ಅಂತ ನೋಡಬೇಕು. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡ್ ಈ ಒಂದು ವಿಡಿಯೋದಲ್ಲಿ ಸೊ ಪ್ರೋಮೋ ರಿವ್ಯೂ ಜೊತೆಗೆ ನಿನ್ನೆ ಆದಂಥ ಎಪಿಸೋಡ್ ರಿವ್ಯೂ ಎರಡನ್ನೂ ಕೂಡ ಇನ್ಕ್ಲೂಡ್ ಮಾಡಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಆದಷ್ಟು ಚಿಕ್ಕದಾಗಿ ಇಡ್ಲಿಕ್ಕೆ ಟ್ರೈ ಮಾಡ್ತೀನಿ, because ಜಾಸ್ತಿ ಆದರೆ ಎಡಿಟ್ ಮಾಡೋ ಟೈಮಲ್ಲಿ ತಲೆ ಕೆಟ್ಟೋಗ್ಬಿಡುತ್ತೆ ನನಗೆ. ಸೊ ಅದಕ್ಕೋಸ್ಕರ ಎಷ್ಟಾಗುತ್ತೆ ಅಷ್ಟು ನಿನ್ನೆ ಎಪಿಸೋಡ್ದು ಹೈಲೈಟೆಡ್ ಪಾಯಿಂಟ್ಗಳು ಮಾತ್ರ ಮಾತಾಡಿ ಸ್ವಲ್ಪ ಚಿಕ್ಕದಾಗಿ ಇಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಆ್ಯಂಡ್ ಪ್ರೋಮೋ ಬಗ್ಗೆ ಫಸ್ಟ್ ಮಾತಾಡ್ಬಿಡ್ತೀನಿ. ಅಲ್ಲಿ ನೋಡ್ತಾ ಇದ್ದೀರಾ ಸುದೀಪ್ ಸರ್ ಎಂಟ್ರಿ ಆಗಿದ್ದಾರೆ. ಆ್ಯಂಡ್ ಅಲ್ಲಿ ರಕ್ಷಿತಾ ಆ್ಯಂಡ್ ಧ್ರುವಂತ್ ಅವ್ರನ್ನ ಮಾತಾಡ್ಸಿದ್ದಾರೆ. ಆ್ಯಂಡ್ ಸ್ಟಾರ್ಟಿಂಗಲ್ಲಿ ಸುದೀಪ್ ಸರ್ ಹೇಳುವಂಥದ್ದು ಸೀಕ್ರೆಟ್ ರೂಮಲ್ಲಿ ನಿಮ್ಮ ಪ್ರಕಾರ ಹೇಗಿತ್ತು ಅಂತ ಅಲ್ಲಿ ಕೇಳ್ತಿರುವಂಥದ್ದು, ರಕ್ಷಿತಾ ಹೇಳ್ತಿರುವಂಥದ್ದು. ಸೊ ನೀವು ಬಂದಾಗ ಇವ್ರ ಮುಖ ಹೀಗೆ ಇರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಫುಲ್ ಬಾಯೆಲ್ಲ ಕಿಸ್ಕೊಂಡು ತೋರಿಸ್ತಿದ್ದಾರೆ. ಜೊತೆಗೆ ಸೊ ನೀವು ಹೋದ್ಮೇಲೆ ನೋಡಬೇಕು ನೀವು, ಸೊ ಹೀಗಾಗುತ್ತೆ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅವ್ರ ಮುಖ ನೋಡಿದ್ರೆ ನನಗೆ ಅಳು ಬರುತ್ತೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ನನಗೆ ಏನು ಹೇಳ್ಬೇಕು ಅರ್ಥ ಆಗ್ತಿಲ್ಲ. ಬಟ್ ಓಕೆ, ಅವ್ರು ಹೇಳ್ತಿರುವಂಥದ್ದು ಏನು ಅಂತಂದರೆ ಧ್ರುವ ಅಂತದೇ ಸುದೀಪ್ ಸರ್ ಎದುರುಗಡೆಗೆ ಫುಲ್ ಫುಲ್ ನಗಾಡ್ತಾರಂತೆ, ಅವ್ರು ಇಲ್ಲದೇ ಇರೋ ಟೈಮಲ್ಲಿ ಫುಲ್ ಕೋಪದಲ್ಲಿರ್ತಾರೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಆಮೇಲೆ ಅವ್ರ ಮುಖ ನೋಡಿದ ತಕ್ಷಣ ಅಳು ಬರುತ್ತಂತೆ. ಅಳು ಬರುತ್ತಾ? ಅದು ಯಾವ ಆ್ಯಂಗಲಿಂದ ಹತ್ರ ಅರ್ಥ ಆಗ್ತಿಲ್ಲ ನನಗೆ. ಹಾಂ, ಮೊನ್ನೆ ನಿನ್ನೆಲ್ಲ ಫುಲ್ ಕಿರ್ಚಾಟ ಅರ್ಚಾಟ ಎಲ್ಲ ಮಾಡಿದ್ರಲ್ಪ, ಇನ್ಯಾವ ಮುಖ ನೋಡ್ಬಿಟ್ಟು ಅಳು ಬರುತ್ತೆ ಅಂತ ಅರ್ಥ ಆಗ್ತಿಲ್ಲ. ಅಲ್ಲ, ಇವು ಅವನ ಮುಖ ನೋಡಿ ಅಳು ಬರುತ್ತೆ ಅಂದರೆ ಈ ರಕ್ಷಿತಾ ಅವ್ರ ಮುಖ ನೋಡ್ಬಿಟ್ಟು ಸಿಂಪತಿ ಬರುತ್ತೆ ನಮ್ಮ ರಾಜ್ಯದ ಜನಗಳಿಗೆ ಕೆಲವು ವಿಚಾರದಲ್ಲಿ. ಸುದೀಪ್ ಸರ್ ಇದು ಎದುರುಗಡೆಗೆ ಅಂದಾಗ ಮೇ ಬಿ ಒಂದು ರೆಸ್ಪೆಕ್ಟ್ಗೋಸ್ಕರ ಧ್ರುವಂತ ಆ ಥರ ಸ್ಮೈಲ್ ಕೊಟ್ಕೊಂಡು ಇರ್ಬೋದು. ಸೊ ಬೇರೆ ಟೈಮಲ್ಲಿ ಕೋಪದಲ್ಲಿ ಅಥವಾ ಅವ್ನಿಗೆ ಹೆಂಗೆ ಬರುತ್ತೋ ಹಂಗೆ ಇರ್ಬೋದು. ಎಲ್ಲರೂ ಕೂಡ ಅಲ್ಲಿ ಏನು ಹಾನೆಸ್ಟಾಗಿ ಹೊರಗಡೆ ಹೆಂಗಿದ್ರೆ ಹಂಗಿದ್ದೀರಾ ಅಂತ ಹೇಳಲಿಕ್ಕಾಗಲ್ಲ. ಸುದೀಪ್ ಸರ್ ಮುಂದೆ ಮುಂದೆ ಒಂದು ರೀತಿಯಲ್ಲಿ ಇರ್ತೀರಾ, ಆ್ಯಂಡ್ ಹೊರಗೆ ಬೇರೆ ರೀತಿಯ ಬೇರೆ ಟೈಮಲ್ಲಿ ಒಂದು ರೀತಿಯಲ್ಲಿ ಇರ್ತೀರಾ. ಇವಾಗ ರಕ್ಷಿತಾ ಈ ರೀತಿಗೆಲ್ಲನೂ ಮಾತಾಡ್ತಿದ್ದಾಳಲ್ಲ, ಸೊ ಅದನ್ನ ಬೇರೆ ಟೈಮಲ್ಲೂ ಕೂಡ ಹಂಗೆ ಇರ್ತಾಳೆ ಅಂತ ಹೇಳಿಕ್ಕಾಗತ್ತಾ? ನನ್ನ ಪ್ರಕಾರ ಇಲ್ಲ. ಸೊ ಕೆಲವು ಟೈಮಲ್ಲಿ ಅವಳು ಕೂಡ ಅವಳು ಬುಡಕ್ಕೆ ಏನಾದರೂ ಬಂದರೆ ಪ್ರಶ್ನೆಗಳು ಕೇಳ್ಕೊಂಡು ಅವಳು ಫುಲ್ ಸೈಲೆಂಟ್ ಆಗ್ತಾಳೆ, ಮುಖ ನೋಡ್ಬೇಕು ಫುಲ್ ಪಾಪಚಿ ಥರ ಮುಖ ಆಗಿರುತ್ತೆ. ಸೊ ಅವಾಗ ಏನಕ್ಕೆ ಮುಖ ಅರಳಲ್ಲ ಇವ್ರದ್ದು? ಸರ್ ಮುಂದೆ ಯಾರದೇ ಆಗಲಿ ಸ್ವಲ್ಪ ಚೇಂಜಸ್ ಇರುತ್ತೆ. ಸೊ ಇದಾದ್ಮೇಲೆ ಅಲ್ಲಿ ಧ್ರುವಂತ್ ಕನ್ವಿನ್ಸ್ ಆದ್ರೆ ಒಳಗಡೆಗೆ ಹೋಗಿ ಅನ್ನೋ ರೀತಿಯಲ್ಲಿ ಸುದೀಪ್ ಸರ್ ಜಸ್ಟ್ ಕಾಮಿಡಿಗಳಿರುವಂಥದ್ದು. ಅವಾಗ ರಕ್ಷಿತಾ ಹೇಳುವಂಥದ್ದು ನನಗೆ ಇಲ್ಲಿ ಅಷ್ಟು ನೆಮ್ಮದಿ ಇಲ್ಲ, ಸೊ ನಿಮಗೆ ನೆಮ್ಮದಿಯಾಗಿ ಮಲಗಕ್ಕೆ ಬಿಡಲ್ಲ, ನೀವೇನಾದ್ರೂ ಒಪ್ಪಲಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅದು ಗೊತ್ತಾಗ್ತಿದೆ ತಾಯಿ, ನೆಮ್ಮದಿಯಾಗಿ ಬಿಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಧ್ರುವ ಅಂತ ಹೇಳುವಂಥದ್ದು ನನ್ನ ನೆಮ್ಮದಿ ನೀನು ಹೆಂಗಮ್ಮ ಡಿಸೈಡ್ ಮಾಡ್ತೀನಿ ಅಂತಂದ್ರೆ ಅದು ನನ್ನ ಕೈಲಿ ಉಂಟು ಅನ್ನೋ ರೀತಿ ಹೇಳ್ತಿದ್ದಾರೆ. ಇಲ್ಲಿ ಗೊತ್ತಾಯ್ತಲ್ವಾ, ಅವ್ನ ನೆಮ್ಮದಿನ ನೀನು ಹಾಳು ಮಾಡ್ತಿರುವಂಥದ್ದು ಇಲ್ಲಿ ಕ್ಲಿಯರ್ ಆಗಿ ಅವಳೇ ಒಪ್ಕೊಂಡು ಅಂತಾನೆ ಹೇಳ್ತೀನಿ. ಓಕೆ, ಇದಾದ್ಮೇಲೆ ಸುದೀಪ್ ಸರ್ ಹೇಳುವಂಥದ್ದು ನೀವಿಬ್ರು ಹಿಂಗೆ ಇದ್ರೆ ನನಗೆ ಒಂದು ರೀತಿಯಲ್ಲಿ ಪರ್ಸನಲಿ ಎಂಟರ್ಟೈನ್ಮೆಂಟ್ ಇದೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. <laughs> ಇನ್ನೇನು ಮತ್ತೆ ಹುಚ್ಚಾಟ ಮೆರೆದ್ರೆ ನಗದೇ ಇರೋಕ್ಕಾಗತ್ತಾ? ಖಂಡಿತವಾಗ್ಲೂ ನಗಲೇಬೇಕು. ಓಕೆ, ಇದಾದ್ಮೇಲೆ ರಕ್ಷಿತಾ ಹೇಳುವಂಥದ್ದು ಇಲ್ಲಿ ನೋವಾಗ್ತಾ ಉಂಟು ಸರ್ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಂದರೆ ತಲೆ ನೋ ತೋರಿಸ್ಬಿಟ್ಟು ಇಲ್ಲಿ ಮೈಂಡು, ಸೊ ಇಲ್ಲಿ ನೋವಾಗ್ತಿದೆ ಉಂಟು ಸಾರ್ ಅನ್ನೋ ರೀತಿ ಹೇಳ್ತಿದ್ದಾರೆ. ಅವಾಗ ಸುದೀಪ್ ಸರ್ ಹೇಳ್ತಾರೆ ಚೆನ್ನಾಗಿತ್ತದು, ಸೊ ನಿಮಗೆ ಅಲ್ಲಿ ಮಾತ್ರ ಆಗ್ತಾ ಉಂಟು, ನಮಗೆ ಎಲ್ಲಾ ಕಡೆ ಆಗ್ತಾ ಉಂಟು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಆ್ಯಂಡ್ ಚೆನ್ನಾಗಿದೆ. ಓಕೆ, ನೋಡೋಣ ಈ ಒಂದು ಫನ್ನಿ ಕನ್ವರ್ಸೇಷನ್ನೇ ಕಂಟಿನ್ಯೂ ಆಗುತ್ತಾ ಅಥವಾ ಅವ್ರೇನು ಮನೆ ಒಳಗಡೆಗೆ ನಡೆದಿದೆ, ಇಬ್ಬರದು ವರ್ತನೆ ಕೂಡ ಚರ್ಚೆ ಆಗಬೇಕು. ಧ್ರುವಂತ್ ಆಗಿರ್ಬೋದು ಆ್ಯಂಡ್ ರಕ್ಷಿತಾ ಇಬ್ಬರದ್ದು ಏನು ಸ್ಟ್ಯಾಂಡ್ ಇದೆ, ಸೊ ಆ ಸ್ಟ್ಯಾಂಡ್ ಬಗ್ಗೆ ಚರ್ಚೆ ಆಗಬೇಕು, ಜೊತೆಗೆ ಆ ವರ್ತನೆಗಳ ಬಗ್ಗೆ ಚರ್ಚೆ ಆಗಬೇಕು ಅಂತ ನನಗನ್ಸುತ್ತೆ. ಸೊ ನೋಡೋಣ ಏನೇನು ಮಾಡ್ತಾರೆ ಅಂತ. ಓಕೆ, ಅಂಡ್ ಇದಾದ್ಮೇಲೆ ಇನ್ನೂ ಒಂದು ಎಪಿಸೋಡ್ ಬಗ್ಗೆ ಕೆಲವೊಂದು ಹೈಲೈಟೆಡ್ ಪಾಯಿಂಟ್ಗಳು ಅಂತಂದ್ರೆ, ಸೊ ಮೊದಲನೇದಾಗಿ ನೋಡೋದಾದ್ರೆ, ಸೊ ಅಲ್ಲಿ ಕ್ಯಾಪ್ಟನ್ಸಿ ಒಂದು ಆಯ್ಕೆಗೆ ಸೊ ವೋಟಿಂಗ್ ಮೂಲಕನೇ ನಡೆಯುತ್ತೆ. ಆ್ಯಂಡ್ ಇಬ್ಬರನ್ನು ಕೂಡ ಅಲ್ಲಿ ಕನ್ಫೆಷನ್ ರೂಮಲ್ಲಿ ಇಟ್ಟಿರ್ತಾರೆ. ಆ್ಯಂಡ್ ಕನ್ಫೆಷನ್ ರೂಮಲ್ಲಿ ಇದ್ದವ್ರಿಗೆ ಹೊರಗಡೆ ಏನು ನಡೀತಾ ಇದೆ, ವೋಟಿಂಗ್ ಯಾವ ಕಡೆಗೆ ಹೋಗ್ತಿದೆ ಅನ್ನೋದ್ರ ಬಗ್ಗೆ ಅಲ್ಲಿ ತೋರಿಸಲ್ಲ, ಜಸ್ಟ್ ಹೊರಗಡೆ ಇರುವಂಥ ಸ್ಪರ್ಧೆಗಳು ಡಿಸೈಡ್ ಮಾಡುವಂಥದ್ದು. ಸೊ ಯಾರು ಯಾರಿಗೆ ವೋಟ್ ಮಾಡಬೇಕು ಅನ್ನೋ ರೀತಿಯಲ್ಲಿ. ಆ್ಯಂಡ್ ಒಳಗಡೆ ಇರುವಂಥ ನಮ್ಮ ಕಾವ್ಯ ಆ್ಯಂಡ್ ಸೂರಜ್ ಅವರು ಗೊತ್ತಿರಲ್ಲ ಅವರಿಗೆ ಏನು ಹೊರಗಡೆ ನಡೀತಾ ಇದೆ ಅಂತ. ಆ್ಯಂಡ್ ಇವರಿಬ್ಬರು ಕೂಡ ಡಿಸ್ಕಷನ್ ಮಾಡ್ತಾ ಇದ್ರೆ ಏನು ಅಂತಂದ್ರೆ, ಅಂದರೆ ವೋಟಿಂಗ್ ಅಂತ ಬಂದಾಗ ಮೇ ಬಿ ಅಲ್ಲಿ ಸೂರಜ್ಗೆ ಕ್ಲಿಯರ್ ಆಗಿ ಹೇಳ್ದ, ಅಂದ್ರೆ ನಿಂದೇ ಫೇವರ್ ಆಗಿ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಕಾವ್ಯಾಗ ಹೇಳ್ದ. ಕ್ಲಿಯರ್ ಆಗಿ ಗೊತ್ತಿತ್ತು ಅವ್ನಿಗೆ, ಯಾಕಂತಂದ್ರೆ ಮನೆ ಒಳಗಡೆ ಯಾರ ಕಡೆಗೆ ಒಲವು ಜಾಸ್ತಿ ಅನ್ನುವಂಥದ್ದು ಅವ್ನಿಗೆ ಗೊತ್ತಿತ್ತು. Because so ಗೊತ್ತಲ್ಲ, ಸ್ಟಾರ್ಟಿಂಗಿಂದ ಕೂಡ ಇದ್ದಾರೆ, ಹಾರ್ಡ್ ವರ್ಕ್ ಎಲ್ಲ ಇದೆ, ಬಟ್ ಅವನಿಗೊಂದು ಬರುತ್ತಲ್ಲ ತಲೆಗೆ, ಸೊ ಅದಕ್ಕೆ ಅವನು ಹೇಳ್ದ. ಮೇ ಬಿ ಅದು ಕರೆಕ್ಟು ಆಯಿತು ಕೊನೆಗೆ. ಆ್ಯಂಡ್ ಅಲ್ಲಿ ತಗೊಂಡಿರುವಂಥ ಹೆಸರುಗಳು ಅಂತಂದ್ರೆ ಸ್ಟಾರ್ಟಿಂಗಲ್ಲಿನೇ ರಾಶಿಕಾ ಸೂರಜ್ ಹೆಸರು ತಗೊಂತಾರೆ, ಅಶ್ವಿನಿ ಸೂರಜ್ ಹೆಸರು ತಗೊಂತಾರೆ, ಇನ್ನು ಉಳಿದಂಥವ್ರು ಎಲ್ಲರೂ ಕೂಡ ಸೊ ಅಲ್ಲಿ ಕಾವ್ಯ ಹೆಸರು ತಗೊಂಡಿರುವಂಥದ್ದು. ಇಬ್ಬರು ಮಾತ್ರ, ಒಂದು ರಾಶಿಕಾ ಆ್ಯಂಡ್ ಇನ್ನೊಂದು ಅಶ್ವಿನಿ. ಸೊ ಮೇ ಬಿ ಅವ್ರು ಸ್ವಲ್ಪ ಕ್ಲೋಸ್ ಆಗಿರೋದ್ರಿಂದ ಸೊ ಅವ್ರ ಅವ್ರ ಹೆಸರು ತಗೊಂಡ್ರು ಅಂತ ಅನ್ಸುತ್ತೆ. ಆ್ಯಂಡ್ ನನಗಿಲ್ಲಿ ಏನು ಅಂತಂದರೆ, ನನಗಿದ್ದಂಥದ್ದು ಅಲ್ಲಿ ಓಕೆ, ಉಳಿದಂಥ ಎಲ್ಲ ಓಟ್ಗಳು ಕೂಡ ಅಲ್ಲಿ ನಮ್ಮ ಕಾವ್ಯಗೆ ಬಂದಿರುವಂಥದ್ದು. ಆ್ಯಂಡ್ ಎರಡು ಮಾತ್ರ ಅಲ್ಲಿ ಸೂರಜ್ಗೆ ಬಂದಿರುವಂಥದ್ದು. ಇಬ್ಬರಲ್ಲಿ ಖಂಡಿತವಾಗ್ಲೂ ಇಬ್ಬರು ಡಿಸರ್ವಿಂಗ್ ಇದ್ದಾರೆ. ಯಾಕಂತಂದರೆ ಅಲ್ಲಿ ಕಾವ್ಯ ಕೂಡ ಅಷ್ಟೇ, ಸೊ ಡ್ರಮ್ ಟಾಸ್ಕ್ ಆದ್ರೂ ಆಗಿರ್ಬೋದು, ಹೇರ್ ಕಲರ್ ಹಾಕ್ಸ್ಕೊಂಡಿರುವಂಥದ್ದು, ಆ್ಯಂಡ್ ಯಾವುದಾದ್ರೂ ಒಂದು ವಿಷಯಗಳ ಬಗ್ಗೆ ಇಡೀ ಒಂದು ಜರ್ನಿ ತೊಗೊಂಡ್ರು ಕೂಡ ಕೆಲವು ವಿಷಯಗಳು ಅಂತ ಬಂದಾಗ ಕ್ಲಾರಿಟಿಯಿಂದ ಹೇಳ್ತಾರೆ. ಆಮೇಲೆ ಥಿಂಕ್ ಮಾಡ್ತಾರೆ, ಏನಾದರೂ ಹೇಳೋಕ್ಕಿಂತ ಮುಂಚೆ ಥಿಂಕ್ ಮಾಡಿ ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಸೊ ಸ್ಟ್ಯಾಂಡ್ ತೊಗೊಬೇಕು ಅಂದಾಗ ಕ್ಲಾರಿಟಿ ಇರುತ್ತೆ. ಪ್ರತಿ ವಿಚಾರದಲ್ಲೂ ಕೂಡ ಒಂದು ಗೇಮ್ ಅಂತ ಬಂದಾಗಲೂ ಕೂಡ ಒಂದು ಅನಲೈಸ್ ಮಾಡುವಂಥದ್ದು ತುಂಬ ಚೆನ್ನಾಗಿದೆ. ಸೊ ಆ ವಿಚಾರದಲ್ಲಿ ಕಾವ್ಯ ನನ್ನ ಪ್ರಕಾರ ಡಿಸರ್ವಿಂಗ್ ಇದ್ದಾರೆ, ಅನ್ಡಿಸರ್ವಿಂಗ್ ಅಂತ ಹೇಳ್ತಾ ಇಲ್ಲ. ಆ್ಯಂಡ್ ಸೂರಜ್ ಅಂತಾಗ ಬಂದಾಗ ಕೂಡ ಅಷ್ಟೇ, ಒಂದು ಡಿಸಿಷನ್ ತೊಗೊಳೋದ್ರಲ್ಲಿ ಒಳ್ಳೆ ರೀತಿಯಲ್ಲಿ ತಗೊಂತಾರೆ, ಬಯಸ್ಡ್ ಆಗಿರಲ್ಲ ಅಂತ ಅನ್ಕೊಂಡಿನಿ. ಆ್ಯಂಡ್ ಟಾಸ್ಕ್ ಅಂತ ಬಂದಾಗ ಕೂಡ ಅಷ್ಟೇ, ಸೊ ಆಲ್ಮೋಸ್ಟ್ ಟ್ರೈ ಮಾಡಿದರೆ ಕೆಲವುದರಲ್ಲಿ ಸೋತಿದ್ದಾರೆ. ಆ್ಯಂಡ್ ಈ ವಾರ ಅಂತ ಬಂದಾಗ ಮೇ ಬಿ ಸಕ್ಸಸ್ಫುಲ್ ಆಗಿ ಚೆನ್ನಾಗಿ ಆಡಿದರೆ ಟಾಸ್ಕ್ ಅಂತ ಬಂದಾಗ. ಆ್ಯಂಡ್ ಫೇವರಿಸಮ್ ಆ ಥರದ್ದು ಆ ಥರದ್ದು ಯಾವುದೂ ಇರಲ್ಲ. ಓಕೆ, ಡಿಸಿಷನ್ ಅಂತ ಬಂದಾಗಲೂ ಕೂಡ ಅಷ್ಟೇ, ಸೊ ಒಂದು ಕೂಲ್ ಆ್ಯಂಡ್ ಕಾಮ್ ಆಗಿ ಕೂಡ ಡಿಸಿಷನ್ ತೊಗೊತಾರೆ. ಓಕೆ, ಕಾವ್ಯ ಅವ್ರು ಸ್ಟಾರ್ಟಿಂಗಿಂದ ಇರೋದ್ರಿಂದ ಮೇ ಬಿ ಅವ್ರ ಫೇವರ್ ಆಗಿ ಹೋಯ್ತು ಅಂತ ಹೋಗಿದೆ ಅಂತ ಅನ್ಸುತ್ತೆ. ಆ್ಯಂಡ್ ಅಲ್ಲಿ ಎಲ್ಲರೂ ಕೂಡ ಸುಮಾರು ಜನ ಒಳ್ಳೆ ರೀತಿಯಲ್ಲಿ ಮಾತುಗ ಮಾತುಗಳನ್ನ ಆಡಿದ್ರು ಕಾವ್ಯ ಬಗ್ಗೆ. ಅದು ನಮ್ಮ ಗಿಲ್ಲಿ ಆದ್ರಾಗಿರ್ಬೋದು ಆ್ಯಂಡ್ ರಘು ಆದ್ರಾಗಿರ್ಬೋದು, ಜೊತೆಗೆ ಮಾಳು ಕೂಡ ಅವ್ರಿಗೆ ಕೊಟ್ಟಿರುವಂಥದ್ದು. ಸೊ ಓಕೆ, ನನಗೇನು ಪ್ರಾಬ್ಲಮ್ ಅನಿಸ್ಲಿಲ್ಲ ಕಾವ್ಯ ಆಗಿರುವಂಥದ್ದು, ಇನ್ಕ್ಲೂಡಿಂಗ್ ಸೂರಜ್ ಆದರೂ ಕೂಡ ನನಗೇನು ಪ್ರಾಬ್ಲಮ್ ಅಂತ ಅನಿಸ್ತಿರ್ಲಿಲ್ಲ. ಇಬ್ಬರು ಡಿಸರ್ವಿಂಗೇ ಇದ್ರು, ಬಟ್ ಕಾವ್ಯಗೆ ಒಂದು ಆಪರ್ಚುನಿಟಿ ಸಿಕ್ಕಿದೆ. ಸೊ ಒಂದು ಒಳ್ಳೆ ರೀತಿಯಲ್ಲಿ ಈ ವಾರ ಕ್ಯಾಪ್ಟನ್ಸಿ ಮಾಡಲಿ ಅಂತಲೇ ಕೇಳ್ಕೊತೀನಿ. ಓಕೆ, ಅಂಡ್ ಇದಾದ್ಮೇಲೆ ಅವರಿಬ್ಬರು ಕೂಡ ಕನ್ಫೆಷನ್ ರೂಮಿಂದ ಹೊರಗಡೆ ಬರ್ತಾರೆ. ಅಲ್ಲಿ ಅವಾಗ ಗೊತ್ತಾಗುವಂಥದ್ದು ಕಾವ್ಯಗೆ, ಸೊ ಕಾವ್ಯ ಅವರೇ ಸೊ ಕ್ಯಾಪ್ಟನ್ ಆಗಿದ್ದಾರೆ ಅಂತ. ಆ್ಯಂಡ್ ಆ ಸ್ಮೈಲು ಅದೆಲ್ಲ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಖುಷಿ ಆಯಿತು. ಅಂಡ್ ಅಂಡ್ ಇದಾದ್ಮೇಲೆ ಇಲ್ಲಿ ಅಲ್ಪೆನ್ ಲೀಬೆದೊಂದು ಪ್ರಮೋಷನಲ್ ಟಾಸ್ಕ್ ಬರುತ್ತೆ, ಮೇ ಬಿ ಚಾಕ್ಲೇಟ್ ಅಂತ ಅನ್ಸುತ್ತೆ ಅದು. ಸೊ ಅದನ್ನ ಅಲ್ಪೆನ್ ಲೀಬೆ ಓಪನ್ ಮಾಡಿ ಸಿಹಿ ಮಾತಾಡಿ ಅನ್ನೋ ರೀತಿಯಲ್ಲಿ ಸೊ ಹೇಳಿ ಆ ಟಾಸ್ಕ್ನ ಗೊತ್ತಿದೆ ಆಲ್ರೆಡಿ ನಿಮಗೆ. ಸೊ ಅದರಲ್ಲಿ ನನಗೆ ತುಂಬಾ ಇಷ್ಟ ಆಗಿರುವಂಥದ್ದು ಅಂತಂದ್ರೆ ಅದು ರಘುದು ಮತ್ತೆ ಗಿಲ್ಲಿದ ಏನು ಕೊಟ್ರಲ್ಲ ಅದು ತುಂಬಾ ಚೆನ್ನಾಗಿತ್ತು. ಸೊಂಟದ ವಿಚಾರದಲ್ಲಿ ರಘು ತುಂಬಾ ಚೆನ್ನಾಗಿ ಹೇಳ್ದ, ನಿನಗೆ ಇವಾಗ ಇನ್ನೂ ಇಪ್ಪತ್ತಾರು ಕಣೋ, ಅದ್ಯಾಕೋ ಸೊಂಟ ಬಿದ್ದೋ ರೀತಿಯಲ್ಲಿ ಆಡ್ತೀಯ, ಹಿಂಗಾದ್ರೆ ಮುಂದೆ ಕಷ್ಟ ಆಗುತ್ತೆ ಕಣೋ ಅನ್ನೋ ರೀತಿಯಲ್ಲಿ ಅದು ತುಂಬಾ ಚೆನ್ನಾಗಿ ಹೇಳಿದ್ರು. ಆಮೇಲೆ ಗಿಲ್ಲಿ ಆ್ಯಂಡ್ ಕಾವ್ಯ ಅವ್ರದ್ದು, ಸೊ ಅದು ಸು ನಿನ್ನೆ ಎಲ್ಲ ಮೊನ್ನೆ ಎಲ್ಲ ಸ್ವಲ್ಪ ಜಾಸ್ತಿ ಹೇಟ್ರೆ ಸ್ಟಾರ್ಟ್ ಆಗಿತ್ತು. ಅಂದರೆ ಕಾವ್ಯ ಗಿಲ್ಲಿ ಬಗ್ಗೆ ಏನೋ ನೆಗೆಟಿವ್ ಆಗಿ ಹೇಳಿದ್ಲು ಹಾಗೆ ಹೇಗೆ ಅಂತ, ಅದು ನೆಗೆಟಿವ್ ವಿಷಯಗಳನ್ನೇ ಕಹಿಯಾಗಿರೋದನ್ನೇ ಹೇಳಿ ಅದನ್ನು ಸಿಹಿ ತಿಂದು ಸಿಹಿಯಾಗಿ ಹೇಳೋ ರೀತಿಯಲ್ಲಿ ಇತ್ತು ಅದು. ಸೊ ಅದು ನೆಗೆಟಿವ್ ಹೇಳ್ಬಿಟ್ಟಿನೇ ಆ ನೆಗೆಟಿವ್ನೇ ಒಂದು ರೀತಿಯಲ್ಲಿ ಖುಷಿಯಾಗಿ ಹೇಳಬೇಕು ಅನ್ನೋ ರೀತಿಯಲ್ಲಿ ಇದ್ದಂಥ ಟಾಸ್ಕ್ ಅದು. ಸೊ ಎಲ್ಲರೂ ಕೂಡ ಹೇಳಿದ್ದಾರೆ, ಬಟ್ ಅದು ಮೊನ್ನೆ ಲೈವಲ್ಲಿ ಅದು ಆ ಥರ ತಗೊಂಡು ಸೊ ಹೊರಗಡೆ ಎಲ್ಲ ಸಿಕ್ಕಾಪಟ್ಟೆ ವೈರಲ್ ಮಾಡಿದ್ರು. ಸೊ ಕಾವ್ಯಗೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಅಲ್ಲಿ ಎಲ್ಲೋ ಹೇಟ್ರೇಟ್ ಕ್ರಿಯೇಟ್ ಆಯಿತು, ಬಟ್ ಅದು ಇರೋದೇ ಟಾಸ್ಕ್ ಆ ರೀತಿಯಲ್ಲಿ ಇರೋದ್ರಿಂದ ಅವ್ರು ತುಂಬ ಚೆನ್ನಾಗಿತ್ತು. ಆ್ಯಂಡ್ ರಘು ಅವ್ರದ್ದು ಅಶ್ವಿನಿ ಅವ್ರದ್ದು ಎಂಥ ಚೆನ್ನಾಗಿತ್ತು ಗೊತ್ತಾ, ಅದು ಸಖತ್ತಾಗಿತ್ತು ಗುರು. ಅವ್ರಿಬ್ಬರದು ಒಂಥರ ಜೆನ್ಯೂನ್ ಅಂತ ಅನ್ಸುತ್ತಪ್ಪ, ಏನಾದರೂ ಹೇಳ್ಬೇಕು ಅಂದಾಗ ಕೂಡ ಅಷ್ಟೇನೆ ರಘು ಅವರು ಒಂದು ಒಳ್ಳೆ ಫೀಲಲ್ಲಿ ಹೇಳ್ತಾರೆ, ಅದು ಏನೋ ಗೊತ್ತಿಲ್ಲ ಚೆನ್ನಾಗಿತ್ತು, ಅದು ಒಳ್ಳೆ ಕಾಮಿಡಿಯಾಗೆಲ್ಲ ಸಖತ್ತಾಗಿ ಇದು ಮಾಡಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಗಿಲ್ಲಿ ಆ್ಯಂಡ್ ರಘುದು ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇದಾದ್ಮೇಲೆ ಬಿಗ್ ಬಾಸ್ ಅವರಲ್ಲಿ ಒಳಗಡೆ ಇರುವಂಥ ಅಣ್ಣ ತಂಗಿಗೆ ಒಂದು ಟಾಸ್ಕ್ ಕೊಡ್ತಾರೆ. ಅದೇನು ಅಂತಂದ್ರೆ ಇಡೀ ಮನೆಯನ್ನ ಗಲೀಜ್ ಮಾಡೋ ಅನ್ನೋ ರೀತಿಯಲ್ಲಿ. ಆ್ಯಂಡ್ ಗಲೀಜ್ ಮಾಡಬೇಕು ಅಂತಂದಾಗ ಇಲ್ಲಿ ರಕ್ಷಿತಾ ಹೇಳುವಂಥದ್ದು, ನಾನು ಗಲೀಜಲ್ಲಿ ಎಕ್ಸ್ಪರ್ಟು, ಇವತ್ತು ತೋರಿಸ್ತೀನಿ ನಾನು ಎಂಥ ಗಲೀಜು ಅನ್ನೋ ರೀತಿಯಲ್ಲಿ ಅಂತ ತೋರಿಸ್ತಾ ಇದ್ರು. ಜೊತೆಗೆ ಅಲ್ಲಿ ನಾನು ಬೆಳೆದು ಬಂದಿರೋದೇ ಹಾಗೆ ಹೀಗೆ ಅಂತ ಏನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಸೊ ಅದಕ್ಕೆ ಧ್ರುವ ಅಂತ ಹೇಳ್ದ, ನೋಡಿದ್ರೆ ಗೊತ್ತಾಗುತ್ತೆ ಅನ್ನೋ ರೀತಿಯಲ್ಲಿ. ಅದಾದ್ಮೇಲೆ ಗಲೀಜೇನೋ ಮಾಡಿ ಬಂದ್ಬಿಡ್ತಾರೆ. ಸೊ ಅದಾದ್ಮೇಲೆ ರಕ್ಷಿತಾ ಕೆಲವೊಂದು ಸ್ಟೇಟ್ಮೆಂಟ್ ಎಲ್ಲ ಹೇಳಿದ್ರು. ಅಂದ್ರೆ ಮನೇಲಿರುವಂಥವ್ರು ಅರ್ಧ ಜನ ಸುಮ್ಮನೆ ಸೋಮಾರಿಗಳು ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಮೇ ಬಿ ಅದನ್ನ ಗಿಲ್ಲಿಗೆ ಇಂಡೈರೆಕ್ಟ್ ಆಗಿ ಹೇಳಿದ್ರ ಅಂತ, ಯಾಕಂತಂದ್ರೆ ಅವನು ಕೂಡ ಕೆಲಸ ಮಾಡಲ್ವಲ್ಲ, ಸೊ ಅದಕ್ಕೋಸ್ಕರ ಅವ್ನ ತಲೆಯಲ್ಲಿ ಇಟ್ಕೊಂಡೇನೆ ಎಲ್ಲೋ ಮಿಸ್ ಆಗಿ ಹೇಳ್ಬಿಟ್ಲು ಅಂತ ಅನ್ಕೊಂತೀನಿ. ಜೊತೆಗೆ ಚಿಕನ್ ಮಟನ್ ಅಂತಂದ್ರೆ ಎಂತ ಬೇಕಾದ್ರೂ ಮಾಡ್ತಾರೆ ಇವರು ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ರು. ಗಲೀಜೇನೋ ಮಾಡಿದ್ರು, ಬಟ್ ಕೆಲವೊಂದು ವಿಚಾರದಲ್ಲಿ ಅದನ್ನ ಮಾಡಬಾರ್ದಾಗಿತ್ತು ಅಂತ ನನಗನ್ಸುತ್ತೆ. ಒಂದು ಆ ಫ್ರಿಜ್ ಒಳಗಡೆಗೆಲ್ಲ ಗಲೀಜೇನೋ ಪೇಪರ್ಸ್ ಎಲ್ಲ ಬಿಸಾಕಿದ್ಲು, ಜೊತೆಗೆ ಕೆಲವ್ರದ್ದು ಮೇಕಪ್ ಕಿಟ್ಟು ಸೊ ಅದನ್ನೆಲ್ಲ ಬಿಸಾಕಿದ್ಲು. ಸೊ ಅದನ್ನೆಲ್ಲ ಟಚ್ ಮಾಡಬಾರ್ದಾಗಿತ್ತು. ಆಮೇಲೆ ಬಟ್ಟೆ ಬಾತ್ರೂಮಲ್ಲಿ, ಸೊ ಅದನ್ನು ಕೂಡ ಕೆಳಗಡೆ ಬಿಸಾಕಿದ್ಲು. ಅದನ್ನು ಹತ್ತು ನಿಮಿಷದಲ್ಲಿ ಕ್ಲೀನ್ ಮಾಡಬೇಕು ಅಂತ ಹೇಳಿದ್ರು, ಹತ್ತು ನಿಮಿಷದಲ್ಲಿ ಆಗುತ್ತಾ ಅದು? ಎಲ್ಲಾನು ಫುಲ್ ಗಲೀಜ್ ಆ್ಯಂಡ್ ಗಲೀಜ್ ಹಾಕಿದ್ರು. ಸೊ ಅದನ್ನ ಹತ್ತು ನಿಮಿಷದಲ್ಲಂತೂ ಅಲ್ಲಿ ಹತ್ತು ಜನ ಅಲ್ಲ, ಇನ್ನೊಂದು ಹದಿನೈದು ಜನ ಆದ್ರೂ ಕೂಡ ಅಲ್ಲಿ ಕ್ಲೀನ್ ಮಾಡೋಕೆ ಆಗ್ತಿರ್ಲಿಲ್ಲ. ಓಕೆ, ಆ ಟಾಸ್ಕ್ನ ಸೋಲ್ತಾರೆ. ಸೊ ಇವರಿಗೆ ಲಕ್ಸುರಿ ಅನ್ನೋ ಸಿಗುತ್ತೆ. ಅಂಡ್ ಇದಾದ್ಮೇಲೆ ಅಲ್ಲಿ ಒಂದು ವಾಕ್ಮೇಟ್ ಟಾಸ್ಕ್ ನಡೆಯುತ್ತೆ, ಒಂದು promotional task, step in step out ಅಂತ ಒಂದು ಟಾಸ್ಕ್ ನಡೆಯುತ್ತೆ. ಸೊ ಅದರಲ್ಲಿ ರಾಶಿಕಾ ಅವರು ವಿನ್ ಆಗ್ತಾರೆ, ಸರ್ಪ್ರೈಸಿಂಗ್ಲಿ ಚೆನ್ನಾಗಿತ್ತು. ಓಕೆ, ಆ್ಯಂಡ್ ನನಗನ್ಸುತ್ತೆ ರಾಶಿಕಾ ಅವರು ಈ ವಾರ ಕ್ಯಾಪ್ಟನ್ ಆಗೋಕ್ಕಿಂತ ಆಟದಲ್ಲಿ ಇರಬೇಕಾಗಿತ್ತು ಅಂತ, ಆಟದ ಒಂದು ರೂಪನೇ ಬದಲಾಗ್ತಿತ್ತೇನೋ ಅಂತ ಅನ್ಸುತ್ತೆ. ಯಾಕಂದ್ರೆ ಫಿಸಿಕಲ್ ಆಗಿರ್ಬೋದು, ಟಾಸ್ಕ್ ಅಂತ ಬಂದಾಗ ಅವ್ರ ಕಾಂಟ್ರಿಬ್ಯೂಷನ್ ಸಖತ್ತಾಗಿರುತ್ತೆ. ಸೊ ಅದಕ್ಕೋಸ್ಕರ ಇಷ್ಟೊಂದು ಟಾಸ್ಕ್ ಈ ವಾರ ಇತ್ತು ಅಂತಂದ್ರೆ ನನ್ನ ಪ್ರಕಾರ ಅವರು ಇರಬೇಕಾಗಿತ್ತು ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದ್ಮೇಲೆ ಉತ್ತಮ ಕಳಪೆ ನಡೆಯುತ್ತೆ. ಆಲ್ರೆಡಿ ಗೊತ್ತಿದೆ ನಿಮಗೆ ಏನೇನಾಗಿದೆ ಅಂತ. ಆಲ್ಮೋಸ್ಟ್ ಎಲ್ಲ ಮನೆಯವರು ಕೂಡ ಅಲ್ಲಿ ಚೈತ್ರಗೆ ಕೊಟ್ಟಿರುವಂಥದ್ದು, ಒಬ್ರು ಇಬ್ರು ಅಲ್ಲಿಗೆ ಬೇರೆಯವ್ರಿಗೆ ಕೊಟ್ಟಿರುವಂಥದ್ದು. ಕಾವ್ಯ ಒಬ್ರು ಸೂರಜ್ ಕೊಡ್ತಾರೆ, ಆ್ಯಂಡ್ ಚೈತ್ರ ರಾಶಿಕಾಗೆ, ಅವರಿಬ್ಬರು ಬಿಟ್ಟರೆ ಇಡೀ ಮನೆ ಚೈತ್ರಗೆ ಕೊಟ್ಟಿರುವಂಥದ್ದು. ಚೈತ್ರದ ಒಂದು ರೀತಿಯಲ್ಲಿ ಹಿಸ್ಟ್ರಿ ಅಂತ ಅನ್ಸುತ್ತೆ. ಈ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿನಲ್ಲಿ ಬಂದ್ಬಿಟ್ಟು ಕ್ಯಾಪ್ಟನ್ನು ಆದರೂ ಉತ್ತಮನೂ ತಗೊಂಡ್ರು, ಕಳಪೆನೂ ಆಗ್ಬಿಟ್ರು, ಮೂರು ಕೂಡ ಒಂದು ಇದನ್ನ ಕ್ಲಿಕ್ ಮಾಡಿದ್ರೆ ಬಾಕ್ಸಸ್ ಅಂತಾನೆ ಹೇಳ್ಬೋದು. ಕಾವ್ಯಗೆ ಐದು ಒಂದು ಉತ್ತಮ ಬರುತ್ತೆ ಅಂಡ್ ಮಾಳುಗೆ ನಾಲ್ಕು ಉತ್ತಮ ಅಂತ ಅನ್ಸುತ್ತೆ. ಮಾಳುಗೆ ಅದು ಯಾಕೆ ಉತ್ತಮ ಕೊಟ್ಟರು ಅಂತಾನೆ ಅರ್ಥ ಆಗ್ಲಿಲ್ಲ ನನಗೆ. ಆಲ್ಮೋಸ್ಟ್ ಏಯ್ಟಿ ಟೂ ಡೇಸ್ ಆಗಿದೆ. ಸೊ ಇವಾಗ ಓಪನ್ ಅಪ್ ಆಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ಉತ್ತಮ ಕೊಡ್ತಿದ್ದಾರೆ. ಇವತ್ತು ಇವಾಗ ಓಪನ್ ಅಪ್ ಆಗೋದಲ್ಲ, ಅದು ಯಾವಾಗಲೂ ಓಪನ್ ಅಪ್ ಆಗಬೇಕಾಗಿತ್ತು. ನನಗನ್ಸುತ್ತೆ ಕೆಲವರೆಲ್ಲ ಅಲ್ಲಿ ಮಾಳು ಅವರ ವೋಟ್ ಬ್ಯಾಂಕ್ ಮೇಲೆ, ಅಂದರೆ ಉತ್ತರ ಕರ್ನಾಟಕ ಸೈಡು, ಸೊ ಆ ವೋಟ್ ಬೇಕು ಅನ್ನೋ ಕಾರಣಕ್ಕೆ ಈ ಥರ ಮಾಡ್ತಿದ್ದಾರೆ ಅಂತ ಮೇ ಬಿ ಹಂಗೆ ಅನ್ಸುತ್ತೆ ನನಗೆ. ಆ ಒಂದು ವೋಟ್ ಬ್ಯಾಂಕ್ ಮೇಲೆ ಒಂದು ಕಣ್ಣಿದೆ ಅಂತ ಅನ್ಸುತ್ತೆ. ಅವ್ರೇನಾದ್ರೂ ಎಲಿಮಿನೇಟ್ ಆಗೋದ್ರೆ ಸೊ ಔಟ್ ವೋಟು ನಮಗೆ ಬರಬಹುದೇನೋ ಅನ್ನೋ ರೀತಿಯಲ್ಲಿ ಮೇ ಬಿ ಅವರಿಗೆ ಫೇವರ್ ಆಗಿ ಮಾಡಿದ್ರ, ಅಥವಾ ಇಲ್ಲಿ ಕೆಲವೊಂದು ವಿಚಾರ ಅಂತ ಬಂದಾಗೆ ಕಳಪೆ ಆಗಲಿ ಉತ್ತಮ ಆಗಲಿ ಕೆಲವೊಂದು ಸೇಫ್ ಆಗಿ ಇರಬೇಕು ಅಂತಂದ್ರೆ ಅಲ್ಲಿ ಒಂದು ಗಿಲ್ಲಿ, ಇನ್ನೊಂದು ಮಾಳು, ಅವ್ರಿಬ್ಬರ ಹೆಸರು ಬಂದ್ಬಿಡುತ್ತೆ. ಒಂದು ಸ್ಟ್ಯಾಂಡರ್ಡ್ ಆಗಿರುವಂಥ ಒಂದು ಸ್ಟೇಟ್ಮೆಂಟ್ಗಳು ರೆಡಿ ಇರ್ತವೆ ಅವ್ರಿಗೆ. ಗಿಲ್ಲಿ ಬಂದ್ಬಿಟ್ಟು ಕೆಲಸ ಮಾಡಲ್ಲ ಅಂತ, ಆಮೇಲೆ ಈ ಕಡೆಗೆ ಮಾಳು ಅಂತ ಬಂದ್ರೆ ಓಪನ್ ಅಪ್ ಆಗಿಲ್ಲ ಅಂತ. ಸೊ ಇವಾಗ ನೋಡಿದ್ರೆ ಓಪನ್ ಅಪ್ ಆಗಿದ್ದಾರೆ ಅನ್ನೋ ರೀತಿ ಹೇಳ್ತಿದ್ದಾರೆ. ಕೆಲವೊಂದು ಅದೇ ಸ್ಟ್ಯಾಂಡರ್ಡ್ ಸ್ಟೇಟ್ಮೆಂಟ್ಗಳು ರೆಡಿ ಆಗಿರ್ತವೆ ಮುಂಚೆನೆ. ಓಕೆ, ಇದಾದ್ಮೇಲೆ ಕೊನೆಯಲ್ಲಿ ಅಲ್ಲಿ ಮಾಳು ಅವರು ಸೊ ಬಿಗ್ ಬಾಸ್ ಸ್ಪರ್ಧಿಗಳು ಮತ್ತೆ ಬಿಗ್ ಬಾಸ್ ಮನೆ ಮೇಲೆ ಒಂದು ಸಾಂಗ್ನ ಬರ್ದಿರ್ತಾರೆ. ಸೊ ಫಸ್ಟ್ ಟೈಮ್ ನನಗೆ ಅವರು ಬರ್ದಿರುವಂಥ ಲಿರಿಕ್ಸ್ ತುಂಬಾ ಚೆನ್ನಾಗಂತ ಅನಿಸ್ತು. ಸಾಂಗ್ ಕೂಡ ಒಂದು ರೇಂಜ್ಗೆ ಹಾಡಿದ್ರು, ಬಟ್ ಆ ಲಿರಿಕ್ಸ್ ಇದೆಯಲ್ಲ, ಸೊ ಅದು ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಅಂತ ಅನ್ನಿಸ್ತು. ಓಕೆ, ಸೊ ಇಷ್ಟಿದ್ದಂಥದ್ದು ಸೊ ನಿನ್ನೆ ಒಂದು ಎಪಿಸೋಡಲ್ಲಿ ವಿಷಯಗಳು. ಆ್ಯಂಡ್ ನಿನ್ನೆ ಒಂದು ಎಪಿಸೋಡಲ್ಲಿ ನನಗೆ ತುಂಬಾ ಹೈಲೈಟೆಡ್ ಆಗಿ ಅನ್ಸಿರೋದು ಏನಂತಂದ್ರೆ, ಇಲ್ಲೇನು ನಮ್ಮ ಕಾವ್ಯ ಅವರು ಸೊ ಅಲ್ಲಿ ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ. ಸೊ ಅಲ್ಲಿ ಗಿಲ್ಲಿನ ಅಲ್ಲಿ ಹೊರಗಡೆ ಕರೆಯೋ ರೀತಿಯಲ್ಲಿ ಕರೆದ್ರಲ್ಲ, ತುಂಬಾ ಚೆನ್ನಾಗಿತ್ತು. ಅಂದ್ರೆ ಎಲ್ಲರೂ ಕ್ಯಾಪ್ಟನ್ ಆದಾಗ ವೈಸ್ ಕ್ಯಾಪ್ಟನ್ ಆಗಿ ಹೋಗ್ತಿದ್ದೆ, ನಾನು ಕ್ಯಾಪ್ಟನ್ ಆದಾಗ ಬರಲ್ವಾ ನೀನು ಅನ್ನೋ ರೀತಿಯಲ್ಲಿ ಮಾತಾಡಿರುವಂಥದ್ದಾಗಿರ್ಬೋದು. ಆ್ಯಂಡ್ ಒಳಗಡೆ ಹೋದ್ಮೇಲೆ ಸೊ ನೀ ಬಾ ಅಂದ್ರೆ ಬರ್ತೀನಿ ಅನ್ನೋ ರೀತಿಯಲ್ಲಿ ಅವನು ಗಿಲ್ಲಿ ಹೇಳಿರೋಂಥದ್ದಾಗಿರ್ಬೋದು, ಅವಳು ಕೈ ಕೈ ಸನ್ನೆ ಮಾಡಿ ಕರೆದಿರೋವಂಥದ್ದಾಗಿರ್ಬೋದು, ಅದೆಲ್ಲ ಅದು ಸ್ವಲ್ಪ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಯಾಕಂತಂದ್ರೆ ಹೊರಗಡೆಗೆ ಕೆಲವು ಟೈಮಲ್ಲಿ ಕಾವ್ಯ ಬಗ್ಗೆ ಸುಮಾರು ಹೇಟ್ರೇಡ್ ಎಲ್ಲ ಹೋಗ್ತಾ ಇರುತ್ತೆ. ಗಿಲ್ಲಿಗೆ ಹಂಗಂದ್ಲು, ಗಿಲ್ಲಿಗೆ ಹಿಂಗಂದ್ಲು, ರಕ್ಷಿತಾ ಆದ್ರೆ ಹಂಗೆ ಮಾಡ್ತಿರ್ಲಿಲ್ಲ, ಅವಳೇನಿದ್ರು ಕೂಡ ನೇರವಾಗಿ ಹೇಳ್ತಾಳೆ, ಹಾಗೆ ಹೀಗೆ ಅಂತೆಲ್ಲ ನಡೀತಾ ಇರುತ್ತೆ. ಬಟ್ ಕಾವ್ಯಗೆ ಸೊ ಒಂದಂತೂ ಸೈಡ್ ಒಂದು ಮನಸ್ಸಲ್ಲಿದೆ, ಸೊ ಗಿಲ್ಲಿ ಖಂಡಿತವಾಗ್ಲೂ ಒಳ್ಳೆ ರೀತಿಯಲ್ಲಿ ಆಡ್ತಿದ್ದಾನೆ, ಆಮೇಲೆ ಅವ್ನು ನನ್ನ ಬಗ್ಗೆ ಎಲ್ಲೂ ಕೂಡ ಕೆಟ್ಟದಾಗಿ ಹೇಳಲ್ಲ ಅನ್ನುವಂಥದ್ದು ಅವಳು ಕೂಡ ಇದೆ. ಬಟ್ ಕೆಲವು ವಿಚಾರದಲ್ಲಿ ಕಾವ್ಯ ಏನಕ್ಕೆ ಅವನ ಹೆಸರು ತಗೊಂತಾಳೆ ಅಂತಂದ್ರೆ ಅವ್ನು ತಿದ್ಕೊಳ್ಳಿ ಅನ್ನೋ ಒಂದು ಕಾರಣಕ್ಕೋಸ್ಕರನೇ ಆ ಥರ ಹೆಸರು ತಗೊಳಂತಿರುವಂಥದ್ದು. ಇವಾಗ ಅವಳಿಗೆ ನೋವಾಗ್ತಿದೆ ಅಂತಂದ್ರೆ ಬೇರೆಯವ್ರಿಗೂ ಕೂಡ ನೋವಾಗ್ತಿದೆ ಅನ್ನೋದು ಅವಳಿಗೆ ತಲೆಗೆ ಬಂದಿದೆ. ಸೊ ಅದಕ್ಕೋಸ್ಕರ ಅದನ್ನ ತಿದ್ಕೋ ಗಿಲ್ಲಿ ಅನ್ನೋ ಹೇಳಿಕೆ ಸೊ ಆ ಥರ ಹೆಸರು ತಗೊಂತಾರೆ. ಆಮೇಲೆ ಧನುಷ್ ಆ್ಯಂಡ್ ಸ್ಪಂದನ ಜೊತೆಗೆ ಜಾಸ್ತಿ ಇರ್ತಾಳೆ ಅನ್ನುವಂಥದ್ದಾಗಿರ್ಬೋದು. ಸೊ ಗಿಲ್ಲಿ ಜೊತೆಗೆ ಯಾವಾಗ ಬೇಕು ಅವಾಗ ಮಾತ್ರ ಬರ್ತಾಳೆ ಅನ್ನೋ ಅದೆಲ್ಲ ನನ್ನ ಪ್ರಕಾರ ತಪ್ಪು ಅಂತ ಅನ್ಸುತ್ತೆ. ಯಾಕಂತಂದ್ರೆ ಇವಾಗ ಗಿಲ್ಲಿ ಜೊತೆಗೆ ಏನು ಫ್ರೆಂಡ್ಶಿಪ್ ಇದೆ, ಅದೇ ರೀತಿಯಲ್ಲಿ ಧನುಷ್ ಅದ್ರಾಗಿರ್ಬೋದು, ಸ್ಪಂದನಾದ್ರಾಗಿರ್ಬೋದು, ಸೊ ಅವ್ರ ಜೊತೆ ಕೂಡ ಒಂದು ಫ್ರೆಂಡ್ಶಿಪ್ ಇದೆ. ಸೊ ಕೆಲವು ಟೈಮಲ್ಲಿ ಆ ಕಡೆಗೂ ಕೂಡ ಇರ್ತಾಳೆ, ಇರಲ್ಲ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಅದನ್ನೇ ನಾವು ಒಂದು ರೀತಿಯಲ್ಲಿ ತಪ್ಪು ಅಂತ ಡಿಸೈಡ್ ಮಾಡುವಂಥದ್ದು ಕೂಡ ಎಲ್ಲೋ ಸರಿ ಅಲ್ಲ ಅಂತ ನನಗನ್ಸುತ್ತೆ. ಸೊ ಅವಳಿಗೆ ಗಿಲ್ಲಿ ಮೇಲೆ ಒಂದು ಸಾಫ್ಟ್ ಕಾರ್ನರ್ ಅಂತೂ ಇದ್ದೇ ಇದೆ. ಸೊ ಅದನ್ನ ಎಲ್ಲರ ಮೇಲೆ ಎಲ್ಲರ ಎದುರುಗಡೆಗೆ ತೋರಿಸ್ಕೊಳ್ಳಲ್ಲ. ಏನಕ್ಕೆ ಅಂದ್ರೆ ಮೇ ಬಿ ಸೊ ಹೊರಗಡೆಗೆ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಸೊ ಗಿಲ್ಲಿ ಕಾವ್ಯ ಗಿಲ್ಲಿ ಕಾವ್ಯ ಅಂತ ಏನೇನು ಮಾತಾಡ್ತಾರೆ. ಸೊ ಆ ಒಂದು ವಿಚಾರದಲ್ಲಿ ಸೊ ಅದಕ್ಕೋಸ್ಕರ ಅಲ್ಲಿ ಜಾಸ್ತಿ ಅವಳು ಎಲ್ಲರ ಮುಂದೆ ತೋರಿಸ್ಕೊಳ್ಳಿಕ್ಕೆ ಹೋಗಲ್ಲ. ಸೊ ಇಬ್ಬರಿದ್ದಾಗ ಖಂಡಿತವಾಗ್ಲೂ ಕರೆಯೋದು, ಮಾತಾಡ್ಸೋವಂಥದ್ದು. ಅಲ್ಲಿ ನೋಡಿದ್ರಲ್ಲ ನೀವು, ಸೊ ಅಲ್ಲಿ ಕ್ಯಾಪ್ಟನ್ ರೂಮಲ್ಲಿ ಆ ಥರ ಕರೆದ್ಬಿಟ್ಟು ಅವಳಿಗೆ ಮಾತಾಡ್ಸೋವಂಥದ್ದು ಅವಶ್ಯಕತೆನೇ ಇರಲಿಲ್ಲ. ಓಕೆ, ಸೊ ಆ ಒಂದು ಇದು ಕ್ಲೋಸ್ನೆಸ್ ಇರೋದಕ್ಕೆ, ಆ ಒಂದು ಬಾಂಡ್ ಇರೋದಕ್ಕೆ ಅವಳು ಆ ಥರ ಕರೆದು ಸೊ ಅಷ್ಟೊಂದೆಲ್ಲ ಮಾತಾಡಿದ್ಲು ಅಂತ ನನಗನ್ಸುತ್ತಪ್ಪ. ಓಕೆ, ಸೊ ಇನ್ನು ಬಿಟ್ಟಿರುವಂಥದ್ದು ನಿಮ್ಮ ಒಂದು ಒಪಿನಿಯನ್ಗಳನ್ನು ನಾನು ಎಲ್ಲೂ ತಡೆಯಕ್ಕೆ ಹೋಗಲ್ಲ. ನಿಮ್ಮ ಎಲ್ಲ ಒಪಿನಿಯನ್ಗಳನ್ನು ನಾನು ರೆಸ್ಪೆಕ್ಟ್ ಮಾಡ್ತೀನಿ. ಸೊ ಅದೇ ರೀತಿ ನನ್ನ ಒಂದು ಒಪಿನಿಯನ್ ಈ ಥರ ಈ ಥರ ಇದೆ. ಸೊ ನಿಮ್ಮ ಒಪಿನಿಯನ್ ಬೇರೆ ರೀತಿಯಲ್ಲಿ ಇರ್ಬೋದು. ಸೊ ನಿಮ್ಮ ಒಪಿನಿಯನ್ ನಿಮಗೆ, ಸೊ ನನ್ನ ಒಪಿನಿಯನ್ ನನಗೆ. ಓಕೆ, ಸೊ ಇಷ್ಟಿತ್ತು ಇವತ್ತಿನ ಒಂದು ಪ್ರೋಮೋ ಆ್ಯಂಡ್ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ನನ್ನ ಒಂದು ಚಿಕ್ಕ ರಿವ್ಯೂ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಬಾಯ್.